ಚಕೋರಂಗೆ ಚಂದ್ರಮನ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ. ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ. ಭ್ರಮರಂಗೆ ಪರಿಮಳವ, ಭ್ರಮರಂಗೆ ಪರಿಮಳವ ಬಂದುಂಬ ಚಿಂತೆ, ಭ್ರಮರಂಗೆ ಪರಿಮಳವ ಬಂದುಂಬ ಚಿಂತೆ. ಎನಗೆ ನಮ್ಮ ಕೂಡಲ ಸಂಗನ, ಎನಗೆ ನಮ್ಮ ಕೂಡಲ ಸಂಗನ, ಶರಣರ ನೆನೆವುದೇ ಚಿಂತೆ ಚಿಂತೆ. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಚಕೋರಂಗೆ ಚಂದ್ರಮನ ಚಕೋರಂಗೆ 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 ಚಂದ್ರಮನ ಬೆಳಗಿನ ಚಿಂತೆ.
ಇದ್ದಾರೆ. ಪ್ರತಿಯೊಬ್ಬರಿಗೂ ಒಂದೊಂದು ಚಿಂತೆ. ಅದರಲ್ಲಿಯೂ ಕವಿ ಸಮಯ, ಕವಿಯ ಕಲ್ಪನೆಯಂತೂ ಅತ್ಯಂತ ಅಪೂರ್ವವಾದದ್ದು. ನಮ್ಮ ಹಿರಿಯರು ಮೂರು ಬಗೆಯ ಪಕ್ಷಿಗಳನ್ನ ಹೇಳ್ತಾರೆ, ಬಹಳ ಚಂದದಲ್ಲಿದೆ. ಒಂದು ಚಕೋರ ಪಕ್ಷಿ. ಚಕೋರ ಪಕ್ಷಿ ಏನನ್ನ ಕುಡಿಯುತ್ತದೆ ಅಂತ ಕೇಳಿದ್ರೆ ಕೇವಲ ಪೂರ್ಣಿಮೆಯ ಚಂದ್ರನ ಬೆಳದಿಂಗಳನ್ನ ಮಾತ್ರ ಕುಡಿತದೆ. ಹುಣ್ಣಿಮೆಯ ರಾತ್ರಿಯಲ್ಲಿ ಗಗನದ ಮಧ್ಯದಲ್ಲಿ ಶೋಭಿಸತಕ್ಕಂತಹ ಚಂದ್ರ ತನ್ನ ಆಹ್ಲಾದಕರವಾದಂತಹ ಕಿರಣಗಳನ್ನ ಭೂಮಂಡಲಕ್ಕೆ ಚೆಲ್ಲುತ್ತಾ ಇದ್ದರೆ ಆ ಬೆಳದಿಂಗಳನ್ನ ಕುಡಿದು ಸಂತೋಷವನ್ನು ಅನುಭವಿಸತಕ್ಕಂತಹ ಪಕ್ಷಿ ಚಕೋರ ಪಕ್ಷಿ. ಇನ್ನೊಂದು ಪಕ್ಷಿ ಇದೆ ಮಕ್ಕಳೇ, ಚಾತಕದ ಪಕ್ಷಿ ಎಂದು ಕರಿತೇವೆ. ಆ ಪಕ್ಷಿಯದೊಂದು ವಿಶಿಷ್ಟವಾದಂತಹ ಗುಣ, ಅದು ಭೂಮಿಯ ಮೇಲೆ ನೀರು ಬಿದ್ದ ನಂತರ ಕುಡಿಯುವುದೇ ಇಲ್ಲ. ಸದಾಕಾಲ ಗಗನದಿಂದ ಮೋಡಗಳು ಮಳೆಯನ್ನ ಭೂಮಿಗೆ ಸುರಿಸುತ್ತಿದ್ದರೆ ತಮ್ಮ ಕೊಕ್ಕನ್ನ ಮೇಲ್ಮುಖವಾಗಿ ಚಾಚಿ ಮೋಡದಿಂದ ಬೀಳತಕ್ಕಂತಹ ಮಳೆಯ ನೀರನ್ನ ಮಾತ್ರ ಕುಡಿತವೆ. ಅವುಗಳನ್ನ ಚಾತಕ ಪಕ್ಷಿಗಳು ಅಂತ ಕರಿತೇವೆ. ಇದು ಕವಿ ಸಮಯ, ಕವಿಯ ಕಲ್ಪನೆ. ಇನ್ನೊಂದು ಪಕ್ಷಿ ಇದೆ, ಜಕ್ಕವಕ್ಕಿ ಅಥವಾ ಚಕ್ರವಾಕ ಅಂತ ಕರಿತೇವೆ. ಚಕ್ರವಾಕ ಎನ್ನುವುದು ಸಂಸ್ಕೃತ ಪದ, ಜಕ್ಕವಕ್ಕಿ ಎನ್ನುವುದು ಕನ್ನಡದ ಪದ. ಆ ಜಕ್ಕವಕ್ಕಿ ವಿಶಿಷ್ಟವಾಗಿರತಕ್ಕಂಥದ್ದು. ಎರಡು ಪಕ್ಷಿಗಳು ಜೊತೆಯಾಗಿ ಇರ್ತವೆ, ಗಂಡು ಹೆಣ್ಣು ಎರಡು ಪಕ್ಷಿಗಳು ಜೊತೆಯಾಗಿ ಸೇರಿಕೊಂಡಿರ್ತವೆ. ದುರಂತ ಏನು ಅಂತಂತಂದ್ರೆ ರಾತ್ರಿಯ ಕಾಲದಲ್ಲಿ ಅವುಗಳಿಗೆ ಕಣ್ಣೇ ಕಾಣಿಸುವುದಿಲ್ಲ. ಆಗ ರಾತ್ರಿಯ ಕಾಲದಲ್ಲಿ ಅಕ್ಕಪಕ್ಕದಲ್ಲಿಯೇ ಇದ್ದರೂ ಕೂಡ ಎಲ್ಲಿ ಹೋಯಿತು ತನ್ನ ಜೊತೆಗಾತಿ ಅಥವಾ ಜೊತೆಗಾರ ಎಲ್ಲಿ ಹೋದ ಅಂತ ಹೇಳಿ ರಾತ್ರಿಯೆಲ್ಲ ವಿರಹದಿಂದ ಬೇಯ್ತಾ ಇರ್ತವೆ. ಹೀಗೆ ಮೂರು ಬಗೆಯ ಪಕ್ಷಿಗಳನ್ನ ಕವಿ ಸಮಯದಲ್ಲಿ, ಕವಿ ಕಲ್ಪನೆಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಇಲ್ಲಿ ಬಸವಣ್ಣ ಚಕೋರ ಪಕ್ಷಿಯ ಬಗ್ಗೆ ಹೇಳ್ತಾನೆ. ಚಕೋರ ಪಕ್ಷಿಗೆ ಸದಾಕಾಲ ಯಾವ ಬಯಕೆ ಅಂತಂದ್ರೆ ಪೂರ್ಣಿಮೆಯ ಚಂದ್ರ ಸದಾಕಾಲ ನೀಲಿಯ ಗಗನದಲ್ಲಿ ಇರಬಾರದೆ. ಇರ್ತಾನ? ಮಾಸದ ಒಂದು ದಿನ ಮಾತ್ರ ಇರ್ತಾನೆ. ಹುಣ್ಣಿಮೆ ಒಂದೇ ಸಲ ಬರುವುದು ತಿಂಗಳಿಗೆ. ಆದ್ರೆ ಆ ಪೂರ್ಣಿಮೆಯ ಪೂರ್ಣವಾದ ಬೆಳಕನ್ನ ತಾನು ಹೀರುವುದಕ್ಕೋಸ್ಕರ ಆ ಚಕೋರ ಪಕ್ಷಿ ಅನವರತವಾಗಿ ಕಾಯ್ತಾ ಕಾಯ್ತಾ ಚಂದ್ರಮ ನಿನ್ನ ಬೆಳದಿಂಗಳನ್ನ ನನಗೆ ಕೊಡು ಅಂತ ಪ್ರಾರ್ಥನೆ ಮಾಡ್ತಾ ಇರ್ತದೆ. ಚಕೋರನಿಗೆ ಯಾವತ್ತೂ ಕೂಡ ಚಂದ್ರಮನದೇ ಚಿಂತೆ. ಮುಗಿಯಿತಾ ಅಂತ ಕೇಳಿದ್ರೆ ಇನ್ನೊಂದು ದೃಷ್ಟಾಂತವನ್ನ ಬಸವಣ್ಣ ಕೊಡ್ತಾನೆ. ಎಷ್ಟು ಚಂದದಲ್ಲಿ ಅಂದ್ರೆ, ಸರೋವರದ ಮಧ್ಯದಲ್ಲಿ ಅರಳಿದಂತಹ ಕಮಲದ ಹೂವಿದೆ. ಎಲ್ಲಿಯವರೆಗೆ ಅದು ಅರಳಿಕೊಂಡಿರ್ತದೆ ಅಂತ ಕೇಳಿದ್ರೆ ಸೂರ್ಯ ಮುಳುಗುವವರೆಗೆ ಮಾತ್ರ ಅದು ಅರಳಿ ಇರ್ತದೆ. ಯಾವಾಗ ಸೂರ್ಯ ಪಶ್ಚಿಮದ ಅಂಬುದಿಯಲ್ಲಿ ಮುಳುಗಿದನೋ ಆ ಕ್ಷಣದಲ್ಲಿ ತಾವರೆಯ ದಳಗಳೆಲ್ಲ ಮುದುಡಿಕೊಳ್ಳುತ್ತವೆ. ಮತ್ತೆ ಯಾವಾಗ ಆ ದಳಗಳು ಅರಳುತ್ತವೆ ಅಂತ ಕೇಳಿದ್ರೆ, ಮರುದಿವಸ ಸೂರ್ಯನ ಮೊದಲ ಕಿರಣಗಳು ಆ ಸರೋವರಕ್ಕೆ ಬಿದ್ದಾಗ ಮಾತ್ರ. ಹಾಗಾಗಿ ಸರೋವರದಲ್ಲಿರತಕ್ಕಂಥ ಅಂಬುಜ ಕಮಲದ ಹೂವು ಆ ಸೂರ್ಯನ ಕಿರಣಗಳಿಗೋಸ್ಕರ ಹಂಬಲಿಸ್ತಾ ಪ್ರಾರ್ಥಿಸ್ತಾ ಇರ್ತದೆ. ಸೂರ್ಯ ಭಾನುದೇವ, ಆದಷ್ಟು ಬೇಗ ಬಾ, ನನ್ನ ದಳಗಳನ್ನ ಅರಳಿಸುವಂತ ಪ್ರಾರ್ಥನೆ ಮಾಡ್ತದೆ. ಇನ್ನೊಂದಿದೆ ವಿಶಿಷ್ಟವಾಗಿರತಕ್ಕಂಥ ಜೀವಿ ಭ್ರಮರ ಅಥವಾ ದುಂಬಿ ಅಂತ ಕರಿತೇವೆ. ಆ ದುಂಬಿ ಯಾವುದಕ್ಕೋಸ್ಕರ ಹಂಬಲಿಸ್ತದೆ ಅಂತ ಕೇಳಿದ್ರೆ, ಅದು ಸೂರ್ಯನು ಆದಷ್ಟು ಬೇಗ ಬಂದು ಸರೋವರದಲ್ಲಿರತಕ್ಕಂಥ ಹೂವುಗಳೆಲ್ಲ ಅರಳಬಾರದೆ, ಸರೋವರದಲ್ಲಿರತಕ್ಕಂಥ ಹೂವುಗಳು ಅರಳಿದವು ಅಂತ ಆದ್ರೆ ಅಲ್ಲಿರತಕ್ಕಂಥ ಮಕರಂದವನ್ನ ನಾನು ಹೀರ್ತೇನೆ, ಅಲ್ಲಿರತಕ್ಕಂಥ ಸವಿಯನ್ನ ನಾನು ಸ್ವೀಕಾರ ಮಾಡ್ತೇನೆ, ಅಲ್ಲಿರತಕ್ಕಂಥ ಪರಿಮಳವನ್ನ ನಾನು ಆಘ್ರಾಣಿಸ್ತೇನೆ. ಈ ಬಗೆಯಲ್ಲಿ ಸದಾಕಾಲ ದುಂಬಿ ಕನಸನ್ನ ಕಾಣ್ತಾ ಇರ್ತದೆ. ಒಬ್ಬೊಬ್ಬರಿಗೆ ಒಂದೊಂದು ಚಿಂತೆ. ಚಕೋರನಿಗೆ ಚಂದ್ರನ ಚಿಂತೆ, ಕಮಲದ ಹೂವಿಗೆ ಸೂರ್ಯನ ಕಿರಣಗಳ ಚಿಂತೆ, ದುಂಬಿಗೆ ಹೂವು ಅರಳಲಿ ಅನ್ನತಕ್ಕಂಥ ಚಿಂತೆ. ಆದ್ರೆ ಈ ಎಲ್ಲ ಚಿಂತೆಗಳಿಂದ ಹೊರತಾಗಿ ನಾನಿದ್ದೇನೆ. ಬಸವಣ್ಣ ಹೇಳ್ತಾನೆ, ನನಗೆ ಕೂಡಲ ಸಂಗಮ ದೇವನ ಪಾದಾರವಿಂದವನ್ನ ಸೇರಬೇಕು ಎನ್ನತಕ್ಕಂಥ ಚಿಂತೆ. ಲಿಂಗವನ್ನಲ್ಲದೆ ನಾನು ಇರಲಾರೆ, ಕೂಡಲ ಸಂಗಮನೇ ನನ್ನ ಗೆಳೆಯ, ನನ್ನ ಜೊತೆಗಾರ, ನನಗೆ ದೇವ, ಎಲ್ಲವೂ ಆಗಿ ಆತನಿದ್ದಾನೆ. ಕೂಡಲ ಸಂಗಮ ದೇವ, ನಿನ್ನ ಇರವನ್ನ ತೋರಿಸು, ನೀನೆಲ್ಲಿದ್ದೆ ಅಲ್ಲಿ ನಾನಿದ್ದೇನೆ, ನಿನ್ನ ಜೊತೆಯಲ್ಲಿ ನಾನಿರ್ತೇನೆ ಅಂತ ಪ್ರಾರ್ಥನೆ ಮಾಡ್ತಾನೆ. ಮುಂದಿನ ವಚನವನ್ನ ಕೇಳಿ.
ಲೇ.